ಒಂದು ಬಾಲಿಗೆ ಸಿಕ್ಸ್ ಫೋರ್ ಹೊಡೆದು ಮ್ಯಾಚ್ ಪಟ್ಟಿ ಮುಗಿಸಿ ಬಿಡ್ಬೇಕಾಗ್ಯದ. ಮಳಿ ಯಾವಾಗ ಬರ್ತದ ಗೊತ್ತಾಗೋದಿಲ್ಲ. ಗಡಿ ಇದ್ರ ಚಿತ್ತಾಗತನ ನಾವು ಟೇಜ್ ಇಳಂಗಿಲ್ಲ.
ಕೆಸರಾಗ ಉಳಿಸ್ಯಾಡ ಉಳಿಸ್ಯಾಡ ಕೆಸರು ಮಾಡಿ ಹಚ್ಬಿಡ್ಬೇಕು ಇವತ್ತ.
ಐ ದಿವಸ ತಿಳಿದು ತಿಳಿಲಾರದೆ ಏನೋ ನಮ್ಮ ಪ್ರಪಂಚದಲ್ಲಿ ಅಡೆತಡೆಗಳನ್ನು ಮಾಡಿಕೊಂಡು ಏನೋ ತಿಳಿದು ತಿಳಿಲಾರದ ತಪ್ಪುಗಳನ್ನು ಮಾಡ್ಕೊಂಡು ಬಂದಿರ್ತೇವೆ. ನಮ್ಮ ಜೀವನದಲ್ಲಿ ಸನಾತನ ಧರ್ಮದಲ್ಲಿ ನಮಗೆ ಇದೊಂದು ತಿಂಗಳ ನಮ್ಮ ಹಿರಿಯರು, ಶರಣರು, ಮಹಾತ್ಮರು ನಮ್ಮ ಪುಣ್ಯ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಸಂತರು ಏನು ಮಾಡಿದ್ರ ಅಂತ ಕೇಳಿದ್ರೆ, ಆ ನಮ್ಮ ಈ ಒಂದು ಭಾರತ ದೇಶದಲ್ಲಿ ಆ ಒಂದು ತಿಂಗಳ ಪರ್ಯಂತರವಾಗಿ ಆ ಭಗವಂತನ ನಾಮಸ್ಮರಣೆ, ಗುರು ಚಿಂತನ, ಗುರು ಧ್ಯಾನ ನಡೀಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ನಮ್ಮ ಹಿಂದಿನ ಶರಣರು ಮಹಾತ್ಮರು ಹಾಕಿಕೊಟ್ಟಿರ್ತಕ್ಕಂಥ ಸಂಪ್ರದಾಯವನ್ನ ನಾವು ನೀವು ಎಲ್ಲರೂ ನಮ್ಮ ಭಾರತ ದೇಶದಲ್ಲಿ ಪಾಲನೆ ಮಾಡ್ಕೊಂಡು ಬಂದಿದ್ದೀವಿ.
ಹೌದಾ?
ಆ ಒಂದು ಶ್ರಾವಣ ಮಾಸದ ನಿಮಿತ್ತ ಮಾಡಿಕೊಂಡು ಏನೋ ಭಗವಂತನ ನಾಮ ಕೇಳಬೇಕಂತ ಆತುರ ಅಭಿಪ್ರಾಯದಿಂದ ಬಂದು ಕೂಡಿರ್ತಕ್ಕಂಥ ನಮ್ಮ ಈ ಗ್ರಾಮದ ಬಾಳಿಗೆರೆ ಗ್ರಾಮದ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನೆರಹಳ್ಳಿದಿಂದ ಆಗಮಿಸಿರ್ತಕ್ಕಂಥ ಈ ಕಡೆಲ್ಲ ಆ ಬೇವನೂರ, ಆಮೇಲೆ ಈ ಕಡೆಲ್ಲ ಸುತ್ತಮುತ್ತಲಿಂದ ಅಡಹಳ್ಳಿ, ಹಿಂಗೆಲ್ಲ ಸುತ್ತಮುತ್ತ ಹಳ್ಳಿದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಕಲ ಪುಣ್ಯಾತ್ಮರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ಅನಂತ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡಿ, ಇವಾಗ ಏನೋ ಮ್ಯಾಲ ರಗಡ ತಂಪದ, ಒಳಗೆ ಮಾತ್ರ ಬಹಳ ದಗಿ ಅದು.
ಹೌದಾ? ಹೌದು ಹೌದು.
ಅದು ಎಟ್ಟವ್ರಿಗೆ ಗೊತ್ತದ ಒಳಗಿನ ದಗಿ. ಇಲ್ಲಿ ಬಹುತೇಕ ನಿಮಗೆ ಅಗ್ದಿ ಹವಾಮಾನ ತಣ್ಣಗೆ ಬಿಟ್ಟದ, ನಮಗೆ ಬೆಚ್ಚಗೆ ಬಿಟ್ಟದ. ಯಾಕೆ ಬಿಟ್ಟದ ಅಂದ್ರ ಬಹುತೇಕ ಊಟ ಭಾಳ ಆಗ್ಯದ, ಗೋಧಿ ಅಡಿಗೆ, ಹಿಂಗಾಗಿ ನಮ್ಮ ದಗಿ ಬಿಟ್ಟದ.
ಒಳಗ. ಹೌದು ಹೌದು.
ನೀವು ಇವತ್ತೊಂದು ದಿವಸ ಗುರುವಿನ ಧ್ಯಾನ, ಗುರುವಿನ ಚಿಂತನ, ಗುರುವಿನ ಧ್ಯಾನ, ಗುರುವಿನ ಭಕ್ತಿ ಮಾಡ್ಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಯಾರು ಉಪವಾಸ ಅದೀರಿ, ಯಾರು ವ್ರತ ಮಾಡೀರಿ, ಯಾರು ಒಂದತ್ತು ಮಾಡೀರಿ, ಯಾರು ಒಪ್ಪತ್ತು ಮಾಡಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಲ್ಲ, ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಏನು ಇವತ್ತಿನ ದಿವಸ ಈ ಮಳಿ ಆಗಲಿ, ಈ ಚಳಿ ಆಗಲಿ, ಇವತ್ತು ಹೊತ್ತು ಮುನಿಗೆ ಐದು ಗಂಟೆವರೆಗೆ ಆ ಭಗವಂತ ನನ್ನಪ್ಪ ಗುರುದೇವನಾಗಿರ್ತಕ್ಕಂಥ ಅಪ್ಪಯ್ಯ ಮುತ್ಯನ ಜಾತ್ರೆಗಾಗಿ ತಾವೆಲ್ಲರೂ ಬಂದಿರಲ್ಲ ಯಾತ್ರಿಕರೇ, ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಏನು ತಾವೆಲ್ಲರೂ ಬಹಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಇಟ್ಟುಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ.
ಹೌದು.
ಎಲ್ಲರೂ ಇದೇ ಭಾವ, ಇದೇ ಭಕ್ತಿ, ಇದೇ ಶ್ರದ್ಧಾ, ಇದೇ ನಂಬಿಕೆ, ಇದೇ ವಿಶ್ವಾಸದಿಂದ ತಾವೆಲ್ಲರೂ ಹಿಂಗ ಕೇಳಿದ್ರಿ, ಹಿಂಗ ಜೀವನದಲ್ಲಿ ನಡ್ಕೊಂಡು ಹೋದ್ರಿ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಬಂಗಾರ ತಲಬಗಲ್ ಕಟ್ಟುವಂತ ಶಕ್ತಿ ನನ್ನಪ್ಪ ಅಪ್ಪಯ್ಯ ಮುತ್ಯ ಕೊಟ್ಟ ಕೊಡ್ತಾನನ್ನುವಂಥ ವಿಚಾರವನ್ನ ತಾವೆಲ್ಲರೂ ಜೀವನದಲ್ಲಿ ನೆನಪು ಮಾಡ್ಕೋಬೇಕು ಆತ್ಮೀಯ ಬಂಧುಗಳು.
ಹೌದು.
ಅಂಥವನ ಜಾತ್ರೆ ತಾವೆಲ್ಲರೂ ಬಂದಿದ್ದೀರಿ. ಉಂಡು ಊಟ ಕಂಡ ಕನಸನ್ನ ಹೇಳ್ತಿರ್ತಕ್ಕಂಥ ಮಾನುಭಾವ, ಹಿಂದ ಆಗಿರತಕ್ಕಂಥ ಹನ್ನೆರಡು ವರ್ಷಿನ ಭವಿಷ್ಯ ಮುಂದಾಗುವಂತ ಹಲವಾರು ವರ್ಷಗಳ ಕಾಲ ಕಾಲಾಂತರವಾಗಿ ನಡೆಯುವಂತ ವಾಣಿಯನ್ನ, ಭವಿಷ್ಯವನ್ನ ನುಡಿದಿರ್ತಕ್ಕಂಥ ಅಂತ ಗುರುದೇವರಾಗಿರ್ತಕ್ಕಂಥ ನನ್ನಪ್ಪ ಅಪ್ಪಯ್ಯ ಮುತ್ತೆಯವರು, ಅಂಥವ್ರ ಜಾತ್ರೆಗೆ ನಾವು ಬಂದೇವಂದ್ರೆ ನಮ್ಮದು ಜನ್ಮ ಪವಿತ್ರ, ನೀವು ಬಂದಿರಂದ್ರೆ ನಿಮ್ಮದು ಜನ್ಮ ಪವಿತ್ರ ಅಂತಕ್ಕಂಥ ಮಾತನ್ನ ತಿಳಿಸ್ಕೊಂಡ ಈಗ ಇಲ್ಲಿ ಒಂದು ಕೆಲಸ ಮಾಡ್ಬೇಕಾಗ್ಯದ ನಾವು.
ಏನ್ ಮಾಡ್ಬೇಕಾಗ್ಯದ್ರಿ?
ಸಮಯ ಭಾಳ ಆಗ್ಯದ.
ಹೌದು.
ಇಲ್ಲಿ ಹೆಂಗ ಆಗ್ಬೇಕಾಗ್ಯದಪ್ಪ ಅಂದ್ರೆ ಪ್ರತಿಯೊಂದು ಬಾಲಿಗೆ ಸಿಕ್ಸ್ ಫೋರ್ ಹೊಡೆದು ಮ್ಯಾಚ್ ಪಟ್ನೆ ಮುಗಿಸಿ ಬಿಡ್ಬೇಕಾಗ್ಯದ. ಮಳಿ ಯಾವಾಗ ಬರ್ತದ ಗೊತ್ತಾಗೋದಿಲ್ಲ.
ಹೌದು ಹೌದು.
ಅದಕ್ಕಾಗಿ ನಮ್ಮ ಕಮಿಟಿಯವರು ಈಗಾಗಲೇ ಒಂದು ನಿರ್ಧಾರ ಮಾಡ್ಕೊಂಡ ಎರಡು ಮ್ಯಾಲ ಕೂಡ್ಸ್ಯಾರ.
ಹೌದು.
ಅದು ಅಕಸ್ಮಾತ್ ಮಳಿ ಬರ್ತದೋ ಬಿಡ್ತದೋ ಗೊತ್ತಿಲ್ಲ, ಆದ್ರೆ ನಮಗ ವೇದಿಕೆ ಮ್ಯಾಲ ನಿಂದ್ರಿಸಿರಂದ್ರ ಒಂದ್ ಗಡಿ ಇದ್ರ ಚಿತ್ತಾಗತನ ನಾವು ಟೇಜ್ ಇಡಂಗಿಲ್ಲ.
ಕೆಸರಾಗ ಉಳಿಸ್ಯಾಡ ಉಳಿಸ್ಯಾಡ ಕೆಸರು ಮಾಡಿ ಹಚ್ಬಿಡ್ಬೇಕು ಇವತ್ತ.
ಐ ಅವ್ರಿಗೆ ಯಾಕೆ ನೀವು ಕೆಸರು ಹಚ್ತೀವೋ?
ಅವ್ರ ಅಂದಾರ.
ಅವ್ರು ಅಂದಾರ, ಅವ್ರ ಅಲ್ಲಿ ಅವ್ರು ಹತ್ತಾರ ಕರೆ ನೋಡೋಣ ಯಾರು ಕೆಸರು ಹತ್ತದ, ಯಾರು ಬೀಳ್ತಾರ, ಯಾರು ಹೇಳ್ತಾರ.
ಹಾ.
ಹಚ್ಚಾರ ಅವರು ಬಾಳಿಗೆರೆ ಅವರು ಇವತ್ತ ನಮಗ ಎರಡು ಮ್ಯಾಳಿಗೆ ತಂದು ಕುಸ್ತಿ ಹಚ್ಚಾರ. ಕುಸ್ತಿ ಅಂದ್ರೆ ಏನು, ಸೊಡ್ಡ ಹೊಡೆದ ಕೆಸರಾಗ ಆಡೋ ಕುಸ್ತಿ ಅಲ್ಲ, ಜ್ಞಾನದ ಕುಸ್ತಿ ಅದ.
ಹೌದು.
ಎಲ್ಲಾರು ಹಂಗ ಹೇಳ್ಕೊತ ಹೋತಾರ ಕರೆ, ಕುಸ್ತಿ ಮಾಡೋರು ಬಹಳ ದುರಸ್ತ್ ಬೇಕಾಗ್ತದ. ಅವಾಗೆಲ್ಲ ನಮ್ಮ ಹಿರಿಯರು ಕುಸ್ತಿ ಆಡೋದೇ ಬೇರೆ, ನಾವು ಆಡೋದೇ ಬೇರೆ. ಈಗ ನಾವು ಕುಸ್ತಿಗೆ ಹೋದೇವಂದ್ರ ಆ ಕುಸ್ತಿ ಬಾಳ್ತನ ಹೊಂಟತಂದ್ರೆ ಏ ನೀವೊಂದು ಅರ್ಧ ತೋಕೋತೀನಿ, ನಾವೊಂದು ಅರ್ಧ ತೋತೀನಿ, ಸಾವಿರ ರೂಪಾಯಿ ಕುಸ್ತಿ ಅದ ಬಿಡು ಅಂದ್ರೆ ಆಯ್ತು, ಅಲ್ಲಿದ ಅಲ್ಲಿಗೆ ಬಿಟ್ಟು ಬರೋರು ಅದಾರ. ಒಳಗೆ ಒಬ್ಬ ಚಿತ್ತಿ ಚೂಡು ಹಂಗನು ಮಾಡೋರು ಅದಾರ.
ಫಿಕ್ಸಿಂಗ.
ಹಂಗಿಲ್ಲ, ಇಲ್ಲಿ ಹೆಂಗೈತಿ ಅಂದ್ರೆ ಯಾವತ್ತು ಧರ್ಮಕ್ಕೆ ತಲೆ ಬಾಗಬೇಕು ಮನುಷ್ಯ.
ಹೌದು.
ಅದು ಮನುಷ್ಯ ಬೀಳಿ ಅಥವಾ ಹೇಳಿ, ಆದ್ರೆ ಸತ್ಯದಿಂದೇ ಸತ್ಯದಿಂದೇ ನ್ಯಾಯ ಮಾಡುವುದದ, ಸತ್ಯದಿಂದೇ ಹೋರಾಡುವುದದ, ಧರ್ಮಕ್ಕೆ ಜಯ ಮಾಡುವುದದ. ಇಲ್ಲಿ ಅಧರ್ಮಕ್ಕೆ ಬೆನ್ನತ್ತುದಿಲ್ಲ.
ಹೌದು.
ಅವ್ರು ಬೀಳ್ತಾರ ಇವ್ರು ಹೇಳ್ತಾರ ಹಿಂಗ ಮಾಡೋದಿಲ್ಲ. ಅದಕ್ಕಾಗಿ ನಮ್ಮ ಕರ್ಜಿಗೆ ಪ್ರಕಾಶ್ ಮಾಸ್ತರ್ ಅವರಿಗೆ ಮತ್ತು ಮುರುಘಾನೂರ ಚಂದ್ರು ಮಾಸ್ತರ್ ಅವರಿಗೆ ಈಗ ನಮ್ಮ ಕಮಿಟಿಯವರು ಒಂದು ನಿರ್ಧಾರ ಮಾಡಿಬಿಟ್ಟಾರೆ. ಎರಡೂ ಮ್ಯಾಲದವರು ಬಹಳ ಮಾತಾಡಬೇಡ್ರಿ, ಕೆಲಸ ಸಮಯ ತುಸು ಆಗಿರ್ಬೇಕು, ಕೆಲಸ ಮಾತ್ರ ಭಾಳ ಆಗಿರ್ಬೇಕು.
ಹೌದು.
ಹಿಂಗ ವಿಚಾರ ಮಾಡ್ಕೊಂಡು ಎರಡು ವಿಷಯ ಇಟ್ಟಾರ. ಯಾನ್ ವಿಷಯ ಇಟ್ಟಾರ ಅಂದ್ರ, ಜಗತ್ತದಲ್ಲಿ ಏನ ಜ್ಞಾನ ಶ್ರೇಷ್ಠ, ಏನು ಭಕ್ತಿ ಶ್ರೇಷ್ಠ, ಇವೆರಡು ವಿಷಯ ಇಟ್ಟಾಗ ಸ ಕಲಾವಿದರು ಅದರೊಳಗ ಒಂದು ವಿಷಯವನ್ನ ತಮ್ಮ ಪಾಲಿಗೆ, ಯಾಕಂದ್ರ ಮೊದಲು ಯಾವನಿಗೆ ಹಿಡಿಬೇಕಾಗಿರ್ತ, ಹಿರಿಯವನಿಗೆ ಹೊಲದಾಗ ಹಿಡಿಯೋದದ, ಸಣ್ಣವನಿಗೆ ಮನ್ಯಾಗ ಹಿಡಿಯೋದದ.
ಯಾವ ಇಟ್ಟಾರ್ರಿ? ಏನು ತಗೊಂಡು ಬಿಟ್ಟಾರ.
ಇದು ಪಾಲ ಆಗ್ಬೇಕಾದ್ರೆ ಹಿಂಗ ಆಗ್ತಾವ.
ಹೌದು.
ಯಾಕ್ರಿ? ಹಿರಿಯವನಿಗೆ ಹೊಲದಾಗ ಪಾಲ ಮಾಡ್ಲಕ್ ಹಚ್ತಾರ, ಸಣ್ಣವನಿಗೆ ಮನ್ಯಾಗ ಪಾಲ ಮಾಡಕ್ ಹಚ್ತಾರ. ಆದ್ರೆ ಹಿರಿಯವ ಪಾಲ ಮಾಡಿ ಹೊಲ ಹಿಡ್ದಾನಂದ್ರ ಬಹುತೇಕ ಅವ ಎರಿ ಹೊಲನೇ ಹಿಡ್ದಾನ ಅಂತ ತಿಳ್ಕೊಬೇಕು ನಾವು. ಇವಾಗ ಹಿರಿಯವ ಅವ ಎರಿ ಹೊಲ ಹಿಡ್ದಾನಂದ್ರ ನಮ್ಮ ಮಡ್ಡಿ ಜಮೀನು ಬಂದದ, ನಾವೇನ ಅವನ ಕಮ್ಮತ್ತೇನು ಹಿಂಗೇನಿಲ್ಲ.
ಹಾಡು.
ಮಡ್ಡಿ ಬಂಗಾರ ಕಡ್ಡಿ ಮಾಡಿ ಇವತ್ತ ಮಡ್ಡಿ ಹೊಲದಾಗೆ, ಇವತ್ತ ಅವ ಬಿಟ್ಟು ಹೊಲದಾಗೆ ಚಳಿ ತೆಗದ ಅದನ್ನ ರಾಶಿ ಮಾಡಿ ಚೀಲ ತುಂಬಿ ಬಾಳಿಗೇರಿ ಊರಾಗ ಅಪ್ಪಯ್ಯ ಮುತ್ತನ ಪೌಳಾಗ ತಪ್ಪಿ ಹೊಡೆದು ಹಾದೆ ಅಂದ್ರೆ ಬರ ಜಾತ್ರೆ ತನ ಅದೇ ಮಂದಿ ಇದೇ ಇದೇ ಊಟ ಮಾಡ್ಬೇಕು, ಅದೇ ಅದೇ ಬೀಜನೇ ಈ ಮಂದಿ ಊಟ ಮಾಡ್ಬೇಕು.
ಹಾ. ತಪ್ಪಿ ಹೋದನು.
ಅಂತ ಸಾಮರ್ಥ್ಯವನ್ನ ನಾವು ಮಾಡುವಂತ ವಿಚಾರವನ್ನ ಇಟ್ಟುಕೋಕಿನ ಮುಂಚಿತವಾಗಿ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿ?
ಆ ಮಹಾರಾಜರು ಬಂದಾರ, ಮುರುಘಾನೂರು ಮಹಾರಾಜರು ಬಂದಾರ. ಅವರು ಶಿಶುಮಕ್ಕಳು ಭಕ್ತರು ಬಹಳ ಅದಾರ. ಅವರು ಜಳಕಕ್ಕೆ ಹೋಗ್ಯಾರ, ಪ್ರಸಾದ ಅದು ಮಾಡಿ ಬಂದ ಆ ಹಾಸನ ಹಾಕಿ ಕುಂದಿರ್ಸ್ತಾರ.
ಆಸನ ಆಗ್ತಾರ.
ಅವಾಗ ಅವರು ಮುಂದೆ ಚಾಲೂ ಮಾಡ್ತಾರ ಹೇಳ್ಯಾರ. ನೀವೆಲ್ಲ ಕೇಳಿರಿ.
ನಿಮಗೆ ಅಣ್ಣ ಆಗ್ಬೇಕು, ತಮ್ಮ ಆಗ್ಬೇಕು ಇವ.
ಆ ತಮ್ಮರಲ್ಲಿ ಅಣ್ಣರಲ್ಲಿ ಜರ ಗಪ್ಪನಿ. ಅವ ತಿಳ್ಕೊಂಡಾನ ಗಬರು, ಇದು ಮಹಾರಾಜ ಆಗ್ಬೇಕಾದ್ರ ಶರಣ ಆಗ್ಬೇಕಾದ್ರ ಸಾಮಾನ್ಯದ ತಿಳ್ಕೊಂಡಾನ. ಯಪ್ಪ, ಬಹಳ ಮಂದಿ ನಿಮ್ಮಂತವ್ರ ಕಾಟಿಗಾಗಿ ಅಂಜಿ ಓಡ್ ಹೋಗ್ಯಾವು. ಯಾಕ ಮಾತ್ಮರ ಆಗ್ಬೇಕಾದ್ರ ಬಯಸ್ಕೋಬೇಕಾಗ್ತದ, ಹೊಗಳಿಸ್ಕೋಬೇಕಾಗ್ತದ, ಹೊಡಸ್ಕೋಬೇಕಾಗ್ತದ, ಒದಸ್ಕೋಬೇಕಾಗ್ತದ.
ಹೊಡ್ಸ್ಕೊ.
ಜನ ಕೊಡುವಂತ ಕಾಟೆಲ್ಲ ತಾಳದಾಗೆ ಅವಾಗ ಅವ ಶರಣಾಗ್ಲಕ್ ಬರ್ತಾನ, ಸಂತ ಆಗಕ್ ಬರ್ತಾನ. ಅಕಸ್ಮಾತ್ ಅದೇ ತಾಳುವಂತ ಶಕ್ತಿ ಇದ್ದಿಲ್ಲ ಅಂದ್ರೆ ಅದು ನಿನಗೆ ಶರಣಲ್ಲಕ್ಕ ಬರಂಗಿಲ್ಲ, ನಿನಗ ಸಂತ ಅಲ್ಲಕ್ಕ ಬರಂಗಿಲ್ಲ, ನಿನಗ ಮಹಾರಾಜನಕ್ಕ ಬರಂಗಿಲ್ಲ. ಯಾಕ ಈ ಭಕ್ತರು ನಮ್ಮ ತಲೆ ಮ್ಯಾಲ ಬಂಗಾರ ಕಿರೀಟನೂ ಇಡಬಹುದು, ಒಮ್ಮ ನಮ್ಮ ತಲೆ ಮ್ಯಾಲೆ ಬೆಂಕಿನೂ ಇಡಬಹುದು.
ಯಾಕ? ಹೌದೌದು.
ಆ ಬಂಗಾರ ಕಿರೀಟ ಇಟ್ಟಾಗ ಎಷ್ಟು ಖುಷಿ ಇರ್ತದೋ, ಎಷ್ಟು ಆನಂದ ಇರ್ತದೋ, ಅಟ್ಟೆ ಖುಷಿ ಬೆಂಕಿ ಇಟ್ಟಾಗ ಇದನ್ನು ಆನಂದ ಐತ ತಂದೆ ಅಂದ್ರೆ ನಿನ್ನ ಭಕ್ತಿ ನೋಡಿ ಅವರು ಮತ್ತೊಮ್ಮೆ ನಿನಗ ಒಂದು ಬಂಗಾರ ಕಿರೀಟ ಅಲ್ಲ, ಸಾವಿರ ಬಂಗಾರ ಕಿರೀಟ ಹಾಕ್ತಾರ.
ಬೆಂಕಿ.
ಬಂಗಾರ ಕಿರೀಟ ಹಾಕಿದ ಕೂಡಲೇ ನಗದು, ಬೆಂಕಿ ಇಟ್ಟ ಕೂಡಲೇ ಬೈಯದ ಮಾಡದೆ ಅಂದ್ರ ಸಾಧು ಆತಿ ಏನು ನೀ? ನೀ ಚೋದು ಆತಿ ಚೋದು.
ಹೌದೌದು.
ಇದು ಇದು ತಿಳ್ಕೊ ಬಹಳ ಮುಖ್ಯ. ಅಟ್ಟೆ ಅಲ್ಲ, ಸಿದ್ಧಾರೂಢರಿಗೆ ತಲೆ ಮ್ಯಾಲ ಬೆಂಕಿಟ್ಟಾಗ, ಬಂಗಾರ ಕಿರೀಟಿಟ್ಟಾಗ ಅವಾಗ ಎಟ್ಟ ಆನಂದ ಪಟ್ಟಿದ್ರು ನೋಡು ಭಕ್ತರು. ಮತ್ತ ಅದೇ ಭಕ್ತರ ತಲೆ ಮ್ಯಾಲ ಬೆಂಕಿಟ್ಟಾಗ ಯಪ್ಪ ಎಷ್ಟು ಆನಂದ ಆಯ್ತು ಅಂದ್ರತ್ತ ತಲೆ ಮೇಲೆ ಬೆಂಕಿ ಹೊತ್ಕೊಂಡು.
ಹೌದು.
ಅದಕ್ಕಾಗಿ ಅವರು ಆರೂಢ್ರ ಅಂತ ಕರ್ಕೊಂಡು ಬಂದ್ರ. ಅಟ್ಟೆ ಅಲ್ಲ, ಈ ಜನ ನಮಗೊಮ್ಮ ಹೂ ಹಾರಿಸ್ತದ, ಒಮ್ಮ ಬತ್ತು ಅಂದ್ರೆ ಏನ್ ಹಾರಿಸ್ತದ ಗೊತ್ತಿಲ್ಲ. ಸಿದ್ಧಾರೂಢರಿಗೆ ಹುಬ್ಬಳ್ಳಿ ಒಳಗ ಅಡ್ಡ ಪಲ್ಲಕ್ಕಿ ಒಳಗ ಮೆರವಣಿಗೆ ನಡೀತಂತ. ಮೆರವಣಿಗೆ ನಡೆದಾಗ ಎಲ್ಲಾರು ಹೂವ ಹಾರಿಸೋದು, ಉತ್ತತ್ತಿ ಹಾರಿಸೋದು, ಕಾರಿಕ ಹಾರಿಸೋದು, ಹಣ್ಣು ಹಾರಿಸೋದು ಮಾಡಿದ್ರ ಒಬ್ಬ ದೃಷ್ಟ ಮನುಷ್ಯ ತನ್ನ ಕಾಲಾಗಿನ ಚಪ್ಪಲ್ ತೆಗೆದು ಹಾರಿಸದನಂತ. ಸಿದ್ಧಾರೂಢರಿ ಅಡ್ಡ ಪಲ್ಲಕ್ಕಿ ಮೆರವಣಿಗೆ ನಡೆದಾಗ ತನ್ನ ಕಾಲಾಗಿನ ಚಪ್ಪಲ್ ತೆಗೆದು ಹಾರಿಸತ್ತ. ಆ ಸಿದ್ಧಾರೂಢರ ಅಲ್ಲೇ ಪಲ್ಲಕ್ಕಿ ಒಳಗೆ ಕೂತಲ್ಲೇ ನೋಡಿದ್ರು, ಈ ಚಪ್ಪಲ್ ಹಾರಿಸಿದ ಅಕಸ್ಮಾತ್ ಗೊತ್ತಾಯ್ತು ತೆಳ ಬಿತ್ತಂದ್ರ ಅವ ಒಗದವನಿಗೆ ಜೀವನೇ ಹೊಡಿತಾರ ನನ್ನ ಭಕ್ತರ ತೇಳಿ ಅದೇ ಚಪ್ಪಲ್ ತಕ್ಕೊಂಡು ತನ್ನ ಶಾಲಿನೊಳಗ ಅಲ್ಲೇ ಹಿಂಗ ಮುಚ್ಕೊಂಡು ಕೂತ. ಒಬ್ಬ ಮನುಷ್ಯ ನೋಡ್ದವ ಚಪ್ಪಲ್ ಒಗೆಯೋದು ನೋಡಿ ಅವಾಗ ಹೋಗಿ ಅವನಿಗೆ ಎದೆ ಮೇಲೆ ನಂಗಿ ಹಿಡಿದು ಹೊಡಿಲಕತ್ತ. ಸಿದ್ಧಾರೂಢರ ಹತ್ರ, ಹೇ ಮಗನ ಬಾ ಇಲ್ಲ ಅಂತ. ಯಾಕೆಪ್ಪ ಅಲ್ಲ ಅವನಿಗೆ ಯಾಕೆ ನೀವು ಹೊಡ್ಯಾಕತ್ತಿ ಅಂದಾಗ ಅವಾಗ ಅವ ಆತನ, ಯಪ್ಪ ನಾವೆಲ್ಲ ಹೂವ ಕಾರಿಕ ಉತ್ತತ್ತಿ ಬಾಳೆಹಣ್ಣು ಹಾರಿಸ್ರ ಈ ಮಗ ತನ್ನ ಕಾಲಾಗಿನ ಚಪ್ಪಲ್ ಹಾರಿಸ ನಿಮಗ, ಅದಕ್ಕಾಗಿ ನಾವು ಹೊಡಿಲಕತ್ತೀನಿ ಅಂದಾಗ ಅವಾಗ ಸಿದ್ಧಾರೂಢ್ರ ಅಂದ್ರತ್ತ, ಮಗನ ಅವನಿಗೆ ಯಾಕೆ ನೀವು ಹೊಡಿಲಕ್ ಹೋತ್ಯೋ, ಅವ ನೀನು ಉತ್ತತ್ತಿ ಬಾಳೆಹಣ್ಣ ಕಾರಿಕ ಹಾರಿಸುವಂಥದ್ದು ನಿನ್ನ ಭಕ್ತಿ ಅದ, ಚಪ್ಪಲ್ ಹಾರಿಸೋದು ಅವನ ಭಕ್ತಿ ಅದ.
ಹೌದು ಹೌದು.
ನೀವು ಹೂವ ಒಗದಿಯಲ್ಲ ಅದನ್ನು ನನಗೆ ಅರ್ಪಣ ಆಯ್ತು, ಅವ ಚಪ್ಪಲ್ ಹೋಗದಾನಂದ್ರು ಅದನ್ನು ನನಗೆ ಅರ್ಪಣ ಆಯ್ತು ಅಂದ್ರತ್ತ. ಹಿಂಗಾದಾಗ ಶರಣರಾಗ್ಲಿಕ್ಕೆ ಬರ್ತದ. ಅವಾಗ ಅಂದ್ರ ತವ ಏನು ಹೊಡ್ಲಕ್ ಹೋಗಿದ್ದಲ್ಲ ಒಗದ ಮನುಷ್ಯಾಗ, ಅವಾಗ ಅವನಿಗೆ ಅಂದ್ರ ತೇ ಇಲ್ಲಿ ಬಾ ಇಲ್ಲಿ ಅಂದ್ರ, ಹೇಳಪ್ಪ ಏನಿಲ್ಲ ಈ ಚಪ್ಪಲ್ ತಗೋ ಒಯ್ದು ನೀನು ಮನ್ಯಾಗಿಟ್ಟು ಪೂಜೆ ಮಾಡಂತೇಳಿ ಕೊಟ್ರಂತ. ಅದೇ ಮನುಷ್ಯ ಚಪ್ಪಲ ತಗೊಂಡು ಹೋಗಿ ಅವನ ಜಗಲಿ ಮ್ಯಾಲ ಇಟ್ಟು ಪೂಜೆ ಮಾಡಿ, ಇವತ್ತಿನ ಮಿತಿಗೆ ಬಹುತೇಕ ಇದು ಸಾಧಾರಣ ಭಾವದಿಂದಲ್ಲ ಇತ್ತಿತ್ತಲಾಗ ಆಗ್ಯದ ಮಾತಂದ್ರು.
ಹೌದು.
ಅವಾಗ ಅದೇ ಚಪ್ಪಲ ಒಯ್ದು ಜಗಲಿ ಮ್ಯಾಲ ಪೂಜೆ ಮಾಡಿದಾಗ ಇವತ್ತ ಅರವತ್ತ್ ಮೂರು ಅವನ ಚಪ್ಪಲ್ ಫ್ಯಾಕ್ಟ್ರಿ ಆಗ್ಯಾವತ್ತು ನೋಡ್ರಿ, ಬರೇ ಒಂದು ಚಪ್ಪಲ್ ಇದು ಇಟ್ಟಿದ್ದಕ್ಕಾಗಿ. ಈಗ ಬೆಂಗಳೂರು ಒಳಗ ಅವರು ಅವ ಯಾನ ಅರವತ್ತ್ ಮೂರು ಚಪ್ಪಲ ಇದು ಅದಾವಲ್ಲ ಅವನ ಮಾರ್ಕೆಟ್, ಹಾ ಅವು ಫ್ಯಾಕ್ಟ್ರಿ ಅದಾವಲ್ಲ ಅವನ ಈ ಸದ ಬಹುತೇಕ ಹತ್ತು ಕೋಟಿ ಮನಿ ಕಡ್ಸ್ಯಾನ ಬೆಂಗಳೂರಾಗ.
ಫ್ಯಾಕ್ಟ್ರಿ.
ನಾವು ನೋಡಿ ಬಂದೇವಿ ಇನ್ನೂ.
ಹೌದು ಹೌದು, ಮೊನ್ನೆ ಹೋಗಿದ್ದೆವು.
ಹತ್ತು ಕೋಟಿ ಮನಿ ಕಡ್ಸ್ಯಾನ. ಆ ಹತ್ತು ಕೋಟಿ ಒಳಗ ಒಂದು ಕೋಟಿದ ಬರೇ ಜಗಲಿ ಕಡ್ಸ್ಯಾನವ. ಹ್ಯಾಂಗ್ ಕಡ್ಸಿರ್ಬೇಕು?
ಹೌದು ಹೌದು.
ಹತ್ತು ಕೋಟಿದ ಜಗಲಿ ಕಡ್ಸ್ಯಾನ. ಜಗಲಿ ಮ್ಯಾಲ ಯಾ ದೇವ್ರ ಫೋಟೋ ಇಲ್ಲ, ಶರಣರ ಫೋಟೋ ಇಲ್ಲ, ಮಹಾತ್ಮರ ಫೋಟೋ ಇಲ್ಲ, ಸಂತರ ಫೋಟೋ ಇಲ್ಲ. ಸಿದ್ಧಾರೂಢರು ಕೊಟ್ಟು ಚಪ್ಪಲಿಟ್ಟು ಪೂಜೆ ಮಾಡ್ತಾನ. ಅದಕ್ಕೆ ದಿನನಿತ್ಯ ಮುಂಜಾನೆ ಅದ ನಮಸ್ಕಾರ ಮಾಡ್ತೀನಿ, ಅದಕ್ಕಾಗಿ ನನ್ನ ಅರವತ್ತ್ ಮೂರು ಫ್ಯಾಕ್ಟ್ರಿ ಆಗ್ಯಾವತ್ತು ಹೇಳ್ದವ ತಗೊಂಡು ಒಯ್ದವ. ಆತ್ಮೀಯ ಬಂಧುಗಳೇ, ಇದು ಶರಣರು ಮಾಡಿರ್ತಕ್ಕಂಥ ಇತಿಹಾಸದ. ಅಪ್ಪ ಎಲ್ಲಾರು ಮಹಾರಾಜ ಆಗ್ಬೇಕನ್ನೋರು ಬಾಳ ಮಂದಿ ಅದಾರ.
ಹೌದು.
ನೀನು ನಾನು ನೋಡಿ ಮಹಾರಾಜ ಆಗ್ಬೇಕತ್ತಿ, ಹತ್ತು ವರ್ಷ ಐತಿ ನಾನು ಬೆನ್ನತ್ತಿ ಮಹಾರಾಜ ಆಗ್ಬೇಕತ್ತ, ಆಗಾಕ ಬರ್ತದೇನೋ? ಅದು ನೀವು ಮಾಡೋದು ಹೆಂಗ ಆಗ್ತದೆ? ಒಂದು ಮಾತು ಹೇಳಿ ಕೆಲಸ ಮುಗಿಸಿ ಮುಂದೆ ಫಲ ಹಾಡುದದ. ಅದು ಏನೋ ಇವ್ರು ಮಹಾರಾಜಗಳು ಆಗೋರು ಹೆಂಗ ಅದಾರ ಹೇಳೇನ್ರಿ? ನಮ್ ನೋಡಿ ಆಗ್ಬೇಕನ್ನವ್ರು ಇವ್ರು.
ಹೆಂಗ್ರಿ?
ಆ ಶ್ರಾವಣ ಮಾಸದಾಗ ಬೆಕ್ಕು ಒಮ್ಮೆ ಸಾಧು ಐತತ್. ಸಾಧು ಸಾಧು ಅಂದ್ರೆ ಹೆಂಗತ್ತೀರಿ ನೀವು? ಅದು ತನ್ನ ಹೊಟ್ಟಿ ತಿಪ್ಪಲಿ ಸಾಧು ಆಗ್ಯದ. ಅದು ಹಣಿ ಮ್ಯಾಲ ಇಬಟ್ ಪಟ್ಟ ಬಡ್ಕೊಂಡು ಸಾಧು ಆಗಿ ಹೊಂಟದ.
ಹೆಂಗ? ಹೌದು.
ಅವ್ ಯಾನ ಇಲಿ ಹತ್ತಿರ ನೋಡಿ, ಇಲಿ ಏನ ಇಚ್ಚ ಬತ್ತತ್ತೀರಿ ನಿಮ್ ಕಡೆ? ಹಾ, ಇಲಿ ಅಂದ್ರೆ ಒಂದೇ, ಇಚ್ಚ ಬತ್ತ ಅಂದ್ರೆ ಒಂದೇ. ಅವ್ ನಾ ಕಿಲಿ ಹಿಂಗ ನೋಡುದು ಯಾನೋ ಬೆಕ್ಕಪ್ಪನವ್ರು ಹಿಂಗಾಗಿ ಹೊಂಟ್ರಲ್ಲ, ಒಂದ್ಕೊಂದು ಮಾತಾಡಕತ್ತು. ಮಾತಾಡಿ ಹೋಗಿ ಅದಕ್ಕೆ ಬೆಕ್ಕಿ ಕೇಳಿದ್ರತ್ತ, ಯಾನ್ರಿ ಬೆಕ್ಕಪ್ಪನವ್ರ, ಯಾನ್ರಿ ಇದೇನು ನಿಮ್ಮ ಹವಾ ಹಿಂಗ್ಯಾಂಗ ಆಗಿರಿ? ಅವಾಗ ಬೆಕ್ಕತ್ತ, ಏ ಇದು ಶ್ರಾವಣ ಮಾಸದಲ್ಲ, ಶ್ರಾವಣ ಮಾಸ ಸಂಬಂಧ ನಾ ಸಾಧು ಆಗಿನಿ, ಮಾಂಸ ಪಿಂಸ ತಿನ್ನೋದು ಬಿಟ್ಟಿನತ್ತದ ಬೆಕ್ಕ.
ಹೌದು.
ಅವಾಗ ಇವು ಇಲಿ ಅಂದು, ಯಪ್ಪ ಇದನ್ನೇ ಸಾಧು ಆಗ್ಯದ ಅಂದ್ರೆ ನಾವ್ಯಾಕೆ ಆಗಬಾರ್ದು ಅಂತೇಳಿ ಅವು ನಾಲ್ಕು ಇಲಿ ಅವು ಸಾಧು ಆದವತ್ತ. ಅವಾಗ ಬೆಕ್ಕಿಗೆ ಅಂದವತ್ತ, ಬೆಕ್ಕಪ್ಪನವ್ರ ಸಾಧು ಎಲ್ಲ ಆದೇವ್ ಕರೆ. ಈಗ ನೋಡ್ರಿ ಅವ ಹೆಂಗ್ ಗೊತ್ತ, ಬೆಕ್ಕ ಹೋದಂಗೆ ಹೋತ ನೋಡ್ರಿ ಅವ.
ಬರಬ್ಬರ್ ನೋಡ್ಕೋತು.
ಇಲ್ಲ ನಡಿಗಿನೂ ಹಂಗಾದ ನೋಡು. ಅವಾಗ ಆ ನಾಲ್ಕು ಇಲಿ ಕೇಳ್ದತ್ತ, ಅಲ್ರಿ ಶ್ರಾವಣ ಮಾಸ ಸಾಧು ಎಲ್ಲ ಆದೇವ್ ಕರೆ, ಇವಾಗ ಹೋಗೋದು ಎಲ್ಲಿಗ? ನನ್ನ ಬೆಕ್ಕತ್ತ, ನಾ ಕಾಶಿಗೆ ಹೋಗ್ತೀನಿ. ಕಾಶಿಗೆ ಹೋದ್ರ ಅಲ್ಲೇನು ಸಿಗ್ತದ? ಏ ಕಾಶಿಗೆ ಹೋದ್ರ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ರೆ ಮುಕ್ತಿ ಸಿಗ್ತದ. ಮುಕ್ತಿ ಸಿಗ್ತದ ಅಂದಾಗ ಇವು ಇಲಿ ಅಂದು ಅಲ್ಲಿ ಮುಕ್ತಿ ಸಿಗ್ತಿತ್ತ, ನಾವ್ಯಾಕೆ ಇಲ್ಲಿ ಕುಂದ್ರದತ್ತೇಳಿ ಅವು ನಾಲ್ಕು ಇಲಿ ಅಂದೋತ ನಾವು ಬರ್ತೀವಿ ನಿನ್ನ ಸಂಗಟ.
ಹೌದು ಹೌದು.
ಆ ಏ ಯಾಕಂದ್ರೆ ಬರ್ರಿ ಅತ್ತದ ಬೆಕ್ಕ ಹೋಗ್ಕೆರೆ ನಾವು ನಾಲ್ಕೇ ಮಂದಿ ಬರಂಗಿಲ್ಲ, ಇನ್ನ ನಮ್ಮ ಬಳಗ ದೊಡ್ಡದದ, ನಾವು ಹೋಗಿ ಕರ್ಕೊಂಬರ್ತೀವಿ. ಅವ ನಾಲ್ಕು ಇಲಿ ಹೋಗಿ ಶಂಬೋರ್ ಇಲಿ ಕರ್ಕೊಂಬಂದು ಅತ್ತ ಬೆಕ್ಕ ಮುಂದ ಕಾಶಿ ದಾರಿ ಹಿಡಿದು, ಬೆಕ್ಕ ಮುಂದ ಶಂಬೋರ್ ಇಲಿ ಹಿಂದ ಬೆನ್ನತ್ ವಾದು ನಡದಾರ ಹೋಗೋದಕ್ಕ ಬೆಕ್ಕಿನ ಹೊಟ್ಟಿ ಚುರು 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 ಉರಿಲಕತ್ತು.
ಹೌದ್ ಹೌದು ಹೌದು ಹಸುವಾಗಿ
ಹ್ಞೂ ಅವಾಗ ಬೆಕ್ಕತ್ತ, ಏ ತಮ್ಮ ಹೇಳ್ತಾನ ನಾ ಮುಂದಾಗಿ ಬಂದೀನಿ, ಏನ ನಿಮ್ಮ ಕಾಯ್ಕೋತ ಹಿಂದ ಹಿಂದಾಗಿ ಬರ್ತೀನಿ, ನೀವು ಮುಂದೆ ನಡೀರತ್ತು. ಅವಾಗ ಇದು ಬೆಕ್ಕ ಹಿಂದಾಯ್ತು, ಇಲಿಗಳು ಶಂಬೋರ್ ಇಲಿ ಮುಂದದು. ಇಲ್ಲಿ ಕೂತಾನಲ್ಲ ಅಜ್ಜ, ಇಂಥವ್ರು ಮುದುಕಾಗಿವು ಕುಂಟ ಕೋಕ ಅವೇನ ಇಚ್ಛೆ ಬತ್ತಿರ್ತಾವಲ್ಲ ಅವೆಲ್ಲ ಹಿಂದೆ ಬೀಳಕತ್ತು, ಚಲೋ ಚಲೋ ಮುಂದೆ ಹೊಲಕತ್ತು. ಅವೇನು ಕುಂಟ ಕೋಕ ಹಿಂದೆ ಬಿದ್ದಿದ್ವಲ್ಲ ಅವೆಲ್ಲ ಬಡಿಯೋದು
ಹರ ಹರ ಅನ್ಸೋದು ಅವಕ್ಕ.
ಬಡದ ಬಾಯಾಗ ಹಾಯ್ಕೋತ ಹೋಯ್ತು. ಕಾಶಿಗೆ ಹೋಗೋದಕ್ಕ ಪನ್ನ ಶಿಲಿ ಕಡಿಮೆನೇ ಅದು.
ಹೌದಾ
ಐವತ್ತೇ ಇಲಿ ಉಳಿದು ಅವಾಗ ಒಂದಕ್ಕೊಂದು ಮಾತಾಡಕತ್ತೋತ್ ಇಲಿಗಳು, ಅಲ್ರಿ ಬರೋ ಶಂಬರ್ ಮಂದಿ ಬಂದೆವು, ಪನ್ನಾಸ್ ಮಂದಿನೇ ಉಳ್ದೆವು, ಇನ್ನ ಪನ್ನಾಸ್ ಮಂದಿ ಎಲ್ಲಿ ಹೋದ್ರ ತಾವು ಮಾತಾಡಕತ್ತಾವ. ಅವಾಗ ಒಂದ್ ಇಲಿ ಹತ್ತತ್ತ, ಇನ್ನ ಬೆಕ್ಕಪ್ಪನವ್ರು ಹಿಂದದಾರ, ಅವ್ರಿಗೆ ಕೇಳೋಣ ದಮ್ಮ ಜರ ತಡಿ ಅಂದಾಗ ಬೆಕ್ಕಪ್ಪನವ್ರು ಬಂದ್ರತ್ತ.
ಹೌದಾ?
ಅವಾಗ ಕೇಳಿದ್ರತ್ತ, ಅಲ್ರಿ ಬೆಕ್ಕಪ್ಪನವ್ರ ಬರಾಗ ಶಂಬರ್ ಮಂದಿ ಬಂದೆವು, ಈಗ ಪನ್ನಾಸ್ ಮಂದಿನೇ ಉಳ್ದೆವು, ಇನ್ನ ಪನ್ನಾಸ್ ಮಂದಿ ಎಲ್ಲಿ ಅಂದ್ಕೊಳ್ಳಿ. ಅವಾಗ ಬೆಕ್ಕ ಹೇಳ್ತತ್ತ, ಹೇ ಅವ್ರೆಲ್ಲ ಮುಕ್ತರಾದ್ರಲ್ಲ ತತ್ತದ ಬೆಕ್ಕ, ಅವರೆಲ್ಲ ಮುಕ್ತರಾದ್ರು, ಮತ್ತೆ ನಾವು ನೀವು ಹೋಗಾಗ
ಅಲ್ಲಿ ಕಿಟಕಿ ಒಂದ್ ಕೂತ್ ಅದೇ ಯಾವಾಗ
ನೀವು ಹೋಗಾಗ ಹೇಳೋ ತಾತ್ಪರ್ಯ ಏನದಂದ್ರ, ಯಪ್ಪ ಹೊಟ್ಟೆ ತಿಪ್ಪಲಿಗಾಗಿ ಸಾಧು ಆಗಬ್ಯಾಡ್ರು, ಜಗತ್ತ ಕಲ್ಯಾಣಕ್ಕಾಗಿ ಸಾಧು ಆದ್ರೆ ಅಂದ್ರೆ ನಿಮಗ ಜ್ಞಾನಿ ಅಲ್ಲಕ್ ಬರ್ತದ, ಶರಣ ಅಲ್ಲಕ್ ಬರ್ತದ, ಸಂತ ಅಲ್ಲಕ್ ಬರ್ತದ, ನಿನಗ ಉದ್ದ ಕಾಲಿಗೆ ಬೀಳಕ್ ಬರ್ತದ. ಅದಕ್ಕಾಗಿ ಇರ್ಲಿ ಈ ಸನ್ನಿನೊಳಗಿನ ಇಷ್ಟೇ ನಕ್ಕಿರಿ, ಇನ್ನ ಇದು ಇನ್ನ ಮುಂದೆ ವಿಷಯ ಬಾಳದ. ಅದಕ್ಕಾಗಿ ಅವರೊಂದು ಪಾಲು ಹಿಡ್ದಾರ, ಏನೋ ಜಗತ್ತದೊಳಗ ಜ್ಞಾನ ಅಂತಕ್ಕಂಥದ್ದನ್ನ ನನ್ನ ಪಾಲು ಇರ್ಲಿ, ಚಂದ್ರು ಮಾಸ್ತರ್ ಭಕ್ತಿ ಅಂತಕ್ಕಂಥದ್ದನ್ನ ಇರ್ಲಿ ಅಂತ ಹೇಳಿ ಜ್ಞಾನ.
ಯಾವಾಗ? ಹೌದಾ?
ಆ ಮೊಬೈಲ್ ತೋಯ್ ಕಡೆ ಹಾ ಆ ತಾವೆಲ್ಲ ಸಮಾಧಾನ ವಹಿಸ್ರಿ. ಎರಡು ಹನಿ ಬರ್ತದ.